ಕೀರ್ತನ್ ವೆಂಚರ್ಸ್ ಬೆಂಗಳೂರಿನಲ್ಲಿ ಎಸ್ ಮೊಬಿಲಿಟಿ ಬ್ರ್ಯಾಂಡ್ನ ಹೊಸ ಎಲೆಕ್ಟ್ರಿಕ್ ಶೋರೂಮ್ ಅನ್ನು ಉದ್ಘಾಟಿಸಿತು. ಬೆಂಗಳೂರು, ಆಗಸ್ಟ್ ಏಳು. ಇಲೆಕ್ಟ್ರಿಕ್ ವಾಹನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಎಸ್ ಮೊಬಿಲಿಟಿ ಬ್ರ್ಯಾಂಡ್ ಅನ್ನು ಕೀರ್ತನ್ ವೆಂಚರ್ಸ್ ರವರು ಬೆಂಗಳೂರಿನ H A V R layout Kamakshipalya traffic police station ಎದುರು ಹೊಸ ಶೋರೂಮ್ ಅನ್ನು ಆರಂಭಿಸಿದ್ದಾರೆ. ಬುಧವಾರ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಗೌರವಾನ್ವಿತ ಎಂಎಲ್ಎ ಪ್ರಿಯಾಕೃಷ್ಣ ಅವರು ಶೋರೂಮ್ ಅನ್ನು ಉದ್ಘಾಟಿಸಿದರು. ಕೀರ್ತನ್ ವೆಂಚರ್ಸ್ ಎಸ್ ಮೊಬಿಲಿಟಿ ಬ್ರ್ಯಾಂಡ್ನ ಎಲೆಕ್ಟ್ರಿಕ್ ಎರಡು ಮತ್ತು ಮೂವರು ಚಕ್ರಗಳಲ್ಲಿ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಲು ಉದ್ದೇಶಿಸಿದ್ದು, ಹೊಸ ಶೋರೂಮ್ ಅನ್ನು ನಗರವಾಸಿಗಳಿಗೆ ಮತ್ತು ವ್ಯಾಪಾರಿಗಳಿಗೆ ಅನುಕೂಲವಾಗುವ ಎಲೆಕ್ಟ್ರಿಕ್ ವಾಹನಗಳನ್ನು ತಂದಿದೆ. ಕೀರ್ತನ್ ವೆಂಚರ್ ಉದ್ಘಾಟನಾ ಸಮಾರಂಭದಲ್ಲಿ ಕೀರ್ತನ್ ಗೌಡ ಎ ಕೀರ್ತನ್ ವೆಂಚರ್ಸ್ನ ಮಾಲೀಕರು ತಮ್ಮ ಆನಂದವನ್ನು ಹಂಚಿಕೊಂಡರು. ನಾವು ಎಚ್ ವಿ ಆರ್ ಲೇಔಟ್ನಲ್ಲಿ ಹೊಸ ಶೋರೂಮ್ ಅನ್ನು ತೆರೆಯಲು ಬಹಳ ಸಂತೋಷವಾಗಿದೆ. ನಮ್ಮ ಉದ್ದೇಶವು ಎಲೆಕ್ಟ್ರಿಕ್ ಗಾಡಿಗಳನ್ನು ಉತ್ತೇಜಿಸಲು ಮತ್ತು ನಮ್ಮ ಗ್ರಾಹಕರಿಗೆ ಪರಿಸರ ಸ್ನೇಹಿ ಮತ್ತು ಅರ್ಥಸಾಧ್ಯವಾದ ಎಲೆಕ್ಟ್ರಿಕ್ ವಾಹನಗಳನ್ನು ಒದಗಿಸುವುದು. ಬೆಂಗಳೂರಿನ ಎಲೆಕ್ಟ್ರಿಕ್ ಗಾಡಿ ಹಾಗೂ ಸಾರಿಗೆ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಪರಿಣಾಮವನ್ನು ಮಾಡುವ ನಿರೀಕ್ಷೆಯಲ್ಲಿದ್ದೇವೆ.
ಸಂದರ್ಭದಲ್ಲಿ ಹೇಳಿ, ಆಲ್ the best ಅಂತ ಹೇಳಿ, ಬಂದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಿ.
ಕೀರ್ತನ್ ವೆಂಚರ್ಸ್ ಅವರೊಂದು ಹೊಸ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ. ಅದು ಇ ವಿ ವೆಹಿಕಲ್ಸ್ ಆನಂದ್ ಅಂತ. ಆ, ಈಗಿನ ಟ್ರೆಂಡ್ಗೆ ಬೇಕಾಗಿದೆ. ಯಾಕಂದರೆ ಇತ್ತೀಚೆಗೆ ಈ ಟ್ರಾಫಿಕ್ ಪ್ರಾಬ್ಲಮ್ಸು, ಪೆಟ್ರೋಲು ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಇ ವಿ ವೆಹಿಕಲ್ಸು ಭಾಳ ಬೇಡಿಕೆಯಲ್ಲಿದೆ. ಸೊ ಇದೊಂದು ಒಳ್ಳೆ ಸ್ಟಾರ್ಟಪ್ ಕಂಪ್ನಿ. ವೆಹಿಕಲ್ಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ನಾನು ಕೇಳ್ಪಟ್ಟೆ ನಲವತ್ತೈದು ಲಕ್ಷದಿಂದ ಆರು ಲಕ್ಷದವರೆಗೂ ಇದೆ ಗಾಡಿ ಅಂತ ಕೇಳ್ಪಟ್ಟೆ. ಬೈಕು ಇದೆ ಅಂತ ಅದರಲ್ಲಿ. ಸೊ ನೋಡುವ. I am also fan of two wheelers, ಯಾಕಂದ್ರೆ ನಾನು ಬೈಕ್ ರೈಡ್ಸ್ಗೆ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ. Plus even I also own electrical vehicle. ಈಗಿನ ಟ್ರೆಂಡ್ಗೆ ಅದು ಭಾಳ ಇಂಪಾರ್ಟೆಂಟ್ ಇದೆ. So let them all the best for Keerthan Ventures. ಒಳ್ಳೆ ಸೇಲ್ಸ್ ಆಗಲಿ. ಸೊ ರೇಂಜ್ನು ಎಷ್ಟು ಸರ್ ರೇಂಜು?
ನಲ್ವತ್ತೈದು ಸಾವಿರದಿಂದ.
ಹಾಂ, ರೇಂಜ್ ಅಲ್ಲ, ಅದೇ ಅದು I am talking about the range ಅಂದರೆ ಒಂದು ನೂರು ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟರ್ ಓಡುತ್ತಾ?
ಒಂದು ಒನ್ ತರ್ಟಿ.
ಸೊ ಅಷ್ಟು ಬೇಕಾಗತ್ತೆ ಬ್ಯಾಂಗ್ಳೂರು ಓಡಾಡೋಕ್ಕೆ. So it's a good thing. So ಎಲ್ಲರೂ ನೋಡಿ ವೆಹಿಕಲ್ ಸ್ವಲ್ಪ ಟ್ರಯಲ್ ನೋಡಿ, ಇಷ್ಟ ಆದರೆ ದಯವಿಟ್ಟು ಬುಕ್ ಮಾಡಿ. It's a good vehicle. Thank you.
First of all Keerthan ಅವ್ರಿಗೆ ಮತ್ತು ಅವರ ಟೀಮ್ ಅವ್ರಿಗೆ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಶಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಂತ ಅಂದರೆ ನಮ್ಮ ತಲೆ ಇರೋದು ಯಾವ್ದಾದ್ರು ಒಂದು ಚಿಕ್ಕ ಮೊಪೆಡ್ ಟೈಪ್ಸ್ ಅಥವಾ ತುಂಬ ಪವರ್ ಇಲ್ದಿರೋದು, ಹೆಣ್ಮಕ್ಳು ಓಡಿಸೋದು, ಆ ಥರದ್ದು ಒಂದು ನೋಷನ್ನ ಬಿಟ್ಟು ಇವರು ಬೇರೆ ಬೇರೆ ರೀತಿಯ ಗಾಡಿಗಳನ್ನೇ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಇಟ್ಟಿದ್ದಾರೆ. ಆ್ಯಕ್ಚುಲಿ ನೀವು ನೋಡಿದ್ರೆ ಎಲ್ಲ ಸೂಪರ್ ಬೈಕ್ಸ್ ಥರ ಇರುತ್ತೆ. ಬೇಸಿಕಲಿ ಒಂದು ಫ್ಯಾಮಿಲಿಯವರಿಂದ ಹಿಡಿದು ಒಂದು ಯೂತ್ ಓರಿಯೆಂಟೆಡ್ ಆಗಿ ಎಲ್ಲರನ್ನೂ ತಲೆಯಲ್ಲಿ ಇಟ್ಕೊಂಡು ಮಾಡಿರೋದು ನನಗೆ ಆ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಸೊ ಇವ್ರಿಗೆ ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಬೈಕ್ ಯಾವ್ದಾದ್ರು ಫ್ರೀಯಾಗಿ ಕೊಡಲಿ ಅಂತ ಆಸೆನೂ ಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗ ಆಗ್ತಿರೋ ಪ್ರಕೃತಿ ವಿಕೋಪ, ಆಮೇಲೆ ಪರಿಸರ ಮಾಲಿನ್ಯ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿರೋದ್ರಲ್ಲಿ ಅದು ಇದೆಲ್ಲ ನೋಡ್ತಿದ್ರೆ ಎಲ್ಲರೂ ಎಲೆಕ್ಟ್ರಿಕ್ ವೆಹಿಕಲ್ಗೆ ಶಿಫ್ಟ್ ಆಗ್ತಾರೆ ಅಂತ ಅನಿಸ್ತಿದೆ. ಸೊ ಹಂಗಾಗಿ ಕೀರ್ತನ್ ವೆಂಚರ್ಸ್ ಮತ್ತೆ ಎಸ್ ಮೊಬಿಲಿಟಿ ಇಬ್ರಿಗೂ all the very best. Good luck, brother.
ಹೇಳ್ಬಿಟ್ರು ಅವರಿಬ್ರೆ, ಏನು ನನಗೆ ಉಳಿಸಿಲ್ಲ. ಅಂಡ್ ಅಫ್ಕೋರ್ಸ್ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಪ್ರಮೋಟ್ ಮಾಡಬೇಕು. ಈಗ ಆಗ್ತಾ ಇರೋ ಪೊಲ್ಯೂಷನ್ಸ್ಗೆ, ಏರ್ ಡೆನ್ಸಿಟಿಗೆ ತುಂಬ ಎಲೆಕ್ಟ್ರಿಕ್ ಅವಶ್ಯಕತೆ ಇದೆ electric vehicles. Plus electric vehicles ಅಂದರೆ ಜಸ್ಟ್ ಮೊಪೆಡ್ ವೆಹಿಕಲ್ಸ್ ಅಲ್ಲ, ಅದರಲ್ಲೂ ವೆರೈಟಿ ಆಫ್ ಬೈಕ್ಸ್ ಇದೆ, ಅದರಲ್ಲೂ ಸೂಪರ್ ಬೈಕ್ ಥರ ಕಾಣುವಂತಹ ಒಂದು ಬೈಕ್ಸ್ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇದು ತುಂಬ ಒಂದು ಸೂಪರ್ ಬೈಕ್ ಓಡಿಸ್ದಂಗೆ ಇರುತ್ತೆ ಎಲೆಕ್ಟ್ರಿಕ್ ಬೈಕ್ ಓಡಿಸ್ಬೇಕಾದ್ರೆ. So and of course and all the best to Keerthan and Keerthan Ventures for the new showroom. ಈ ಶೋರೂಮ್ ಬಂದು ಮಾಗಡಿ ರಸ್ತೆ, ಆ, ಕಲಾಸಿಪಾಳ್ಯ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮುಂದೆನೆ ಬರುತ್ತೆ. So Kamakshi Palya traffic police station ಮುಂದೆನೆ ಬರುತ್ತೆ.
ಇದೊಂದು ಕಟ್ ಮಾಡಿ ಎಲ್ಲರೂ, ಇದೊಂದು ಮಾತ್ರ ಕಟ್ ಮಾಡಕ್ಕಲ್ಲ.
ಸೊ ದಯವಿಟ್ಟು ಬನ್ನಿ ಶೋರೂಮ್ಗೆ, ಎಲೆಕ್ಟ್ರಿಕ್ ಬೈಕ್ಸ್ನ ಪ್ರಮೋಟ್ ಮಾಡಿ. Thank you.
ಹೆಸರು ರಂಗನಾಥ್ ಅಂತ ಹೇಳಿ ಎಸ್ ಮೊಬಿಲಿಟಿ ಕಂಪ್ನಿ ಪರವಾಗಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಏನು S mobility showrooms exclusive store Bengaluru city launch ಆಗಿದೆ, ಅದರ ಪ್ರಯುಕ್ತ ಎರಡು ಸ್ಪೋರ್ಟ್ಸ್ ವೇರಿಯಂಟೆಡ್ ಈ ಬೈಕ್ಸ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದು ರೈಸರ್ ಅಂತ ಹೇಳಿ ಮಾಡಲು ಇಂಟ್ರಡ್ಯೂಸ್ ಮಾಡ್ತಾ ಇರೋದು. ಏಯ್ಟ್ ತೌಸಂಡ್ ಪವರ್ಸ್ ಬರುತ್ತೆ. So one fifty kilometre speed ಬರುತ್ತೆ, ಟಾಪ್ ಸ್ಪೀಡು. ಸೊ ರೇಂಜ್ ಬಂದು up to three hundred kilometre ಬರುತ್ತೆ. ಎಲ್ಲರಿಗೂ ಏನಿದೆ ನೂರೈವತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಅನ್ನೋದಿದೆ ಈಗ ಯೂತ್ಸ್ ಮೈಂಡಲ್ಲಿ. ಅದಕ್ಕೆ ಹೇಳ್ತಾ ಇರೋದು ಇದು up to three hundred kilometre one time charge ಮಾಡಿದ್ರೆ ಸೊ ಮುನ್ನೂರು ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಪ್ರೈಸ್ ಆನ್ವರ್ಡ್ಸ್ ಬಂದು ಮೂರು ಲಕ್ಷ ಐವತ್ತು ಸಾವಿರದಿಂದ ಪ್ರೈಸ್ ಆನ್ವರ್ಡ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಥರ ಪರ್ಫಾರ್ಮೆನ್ಸ್ ಎಲ್ಲ ವೆಹಿಕಲ್ ಚೆನ್ನಾಗಿದೆ. ಸೊ ಇನ್ನೊಂದು ಮಾಡಲ್ ಹತ್ತು ಕಡೆ ಸ್ಪೋರ್ಟ್ಸ್ ಅಂತ ಇನ್ನೊಂದು ಫ್ರಂಟಲ್ಲಿ ಇದೆ, ಅದನ್ನು ನೋಡ್ಬೋದು ನೀವು. ಸೊ ಒಳ್ಳೆ ವೆಹಿಕಲ್ಸ್ ಇದೆ. ಬೆಂಗಳೂರು ಜನ ಏನಿದ್ದಾರೆ ಅವ್ರು ಇಲ್ಲಿಂದ ಬುಕಿಂಗ್ಸು ಮತ್ತು ವೆಹಿಕಲ್ ನೋಡ್ಬೋದು. ಟೆಸ್ಟ್ ಡ್ರೈವ್ ಬಂದು ಸೊ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಟೆಸ್ಟ್ ಡ್ರೈವ್ ಅವೈಲೇಬಲ್ ಇರುತ್ತೆ. ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಟೆಸ್ಟ್ ಡ್ರೈವ್ ನೋಡಿ ಬುಕಿಂಗ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲೇ ಬೆಂಗಳೂರು ಗ್ರಾಹಕರು ಏನಿದ್ದಾರೆ. ಸೊ ವೆಹಿಕಲ್ ತುಂಬ ಚೆನ್ನಾಗಿದೆ, ಬಂದು ನೋಡಿ.
ನಮಸ್ಕಾರ, ನಾನು ಶಿವಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಭಾಳ ಖುಷಿ ದಿನ ಅಂತಲೇ ಹೇಳ್ಬೋದು. ನಮ್ಮ ಎಸ್ ಮೊಬೈಲಿಟಿ ರಂಗನಾಥ್ ಅವರು ತುಂಬ ವರ್ಷಗಳ ಶ್ರಮದಿಂದ ಒಂದು ಭಾರತಕ್ಕೆ ಬೇಕಾದಂಥ ಇ ವಿ ವೆಹಿಕಲ್ನ, ಅಂದರೆ ಭಾರತಕ್ಕೆ ಭಾರತಕ್ಕೆ ಸೂಟ್ ಆಗುವಂಥ ಒಂದು ಇ ವಿ ವೆಹಿಕಲ್ನ ಅವರು ತಯಾರು ಮಾಡಿ ಕರ್ನಾಟಕಕ್ಕೆ ಫಸ್ಟ್ ಲಾಂಚ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಕನ್ನಡಿಗರು ಅಂತ ಹೇಳೋದು ಭಾಳ ಹೆಮ್ಮೆಯ ವಿಚಾರ. ಈಗ ಫಸ್ಟ್ ಫ್ರಾಂಚೈಸಿ ಅವ್ರದ್ದೇನಿದೆ ಅದನ್ನು ಕೀರ್ತನಾ ವೆಂಚರ್ಸ್, ಕೀರ್ತನ್ ಗೌಡ ಅವರು ಮತ್ತು ಆನಂದ್ ಸರು ಇದನ್ನು ಫಸ್ಟ್ ಫ್ರಾಂಚೈಸಿ ತೊಗೊಂಡು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಕ ಇಂಡಿಯನ್ ರೋಡ್ಸ್ಗೆ ಹೇಳಿ ಮಾಡಿಸೋಂಥ ವೆಹಿಕಲ್ನ ಅವರು ಬಿಟ್ಟಿದ್ದಾರೆ. ನಾನು ಕೂಡ ಒಂದು ವೆಹಿಕಲ್ನ ಇಲ್ಲಿ ತೊಗೊಂಡಿದ್ದೀನಿ, ಟೆಸ್ಟ್ ಮಾಡಿದ್ದೀನಿ, ಭಾಳ ಅದ್ಭುತವಾಗಿದೆ. ಫೀಚರ್ಸ್ ಇರ್ಬೋದು, ಜನಕ್ಕೆ ಬೇಕಾದಂಥ ಈಸಿ ಅಂತ ಏನು ಹೇಳ್ಬೋದು, ಮಹಿಳೆಯರಿಂದ ಏಜ್ ಆಗೋದವರೆಗೂ ಕೂಡ ಈ ವೆಹಿಕಲ್ನ ಬಳಸ್ಬೋದು. ಮತ್ತು ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇರೋದು ಭಾಳ ದೊಡ್ಡ ವಿಚಾರ ಇದು. ಸೊ ಈ ಪ್ರೈಸಿಂಗು ನನ್ನ ಪ್ರಕಾರ ಇಂಡಿಯಾದಲ್ಲಿ ಯಾರೂ ಕೂಡ ಮ್ಯಾಚ್ ಮಾಡೋಕ್ಕಾಗ್ತಾ ಇಲ್ಲ. ಅವ್ರ ಉದ್ದೇಶ ಅಷ್ಟೇ, ಪ್ರತಿ ಜನರದ್ದು ಏನು ಪೆಟ್ರೋಲ್ ನಾವು ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಕಡಿಮೆ ಮಾಡೋ ಉದ್ದೇಶದಿಂದ ಈ ಥರ ವೆಹಿಕಲ್ನ ತಂದಿದ್ದೀವಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಖಂಡಿತ ಇದನ್ನು ತೊಗೊಂಡವ್ರಿಗೆ ಉಳಿತಾಯ ಜೊತೆಗೆ ಒಂದು ಕಂಫರ್ಟ್ ರೈಡ್ ಕೂಡ ಸಿಗುತ್ತೆ. ನಾನು ಬಳಸ್ತಾ ಇದ್ದೀನಿ, ನೀವೆಲ್ಲ ಬಳಸಿ. ಎಸ್ ಮೊಬಿಲಿಟಿ ಸಂಸ್ಥೆಗೆ, ಕೀರ್ತನಾ ವೆಂಚರ್ಸ್ಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.